ಎರಡು ಮೂರು ವಿಚಾರ ಇಡೀ ಕ್ಷೇತ್ರದಲ್ಲಿ ಚರ್ಚೆಗೊಳಗಾಗತ್ತಾವ. ಅಂದ್ರೆ ಮೊನ್ನೆ ಗೌರವಾನ್ವಿತ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಬೆಳಗಾವಿಗೆ ಬಂದಿರ. ಬೆಳಗಾವಿಗೆ ಬಂದಾಗ ಇಡೀ ಅರಭಾವಿ ಕ್ಷೇತ್ರದಿಂದ ನಾವೆಲ್ಲರೂ ಏಳುನೂರ ಐವತ್ತು ಗಾಡಿ ಮೊದಲ ಫಿಕ್ಸ್ ಮಾಡಿದ್ವು, ಎಲ್ಲರೂ ತಾವು ಬೆಳಗಾವಿಗೆ ಬರ್ಬೇಕಂತೇಳಿ. ಆ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿದ್ವು. ಗಾಡಿ ಕ್ಯಾನ್ಸಲ್ ಆದ್ಕೂಡಲೇ ಏನು ಚರ್ಚೆ ನಡೆದ ಕ್ಷೇತ್ರದೊಳಗೆ, ಗಾಡಿಯ ಕ್ಯಾನ್ಸಲ್ ಮಾಡ್ರು, ಯಾಕೆ ಎಮ್ ಎಲ್ ಎ ಅವ್ರು ಏನು ಮಾಡತ್ತಾರೋ, ಹೆಚ್ಚು ಅಡ್ಡಾಡೋರ್ ಕ್ಷೇತ್ರದಾಗ ಅಂತೇಳಿ. ಅಂದ್ರೆ ಕಾಂಗ್ರೆಸ್ ಅವ್ರು ಹೆಂಗೆ ಬಿಡ್ತಾರಂದ್ರೆ ಹೆಚ್ಚು ಅಂದ್ರೆ ನಿಮ್ಗೆ ಗೊತ್ತಾತಲ್ಲ, ಏ ಅವರು ನಮ್ಗೆ ಆಧಾರ ತಗೋ ಅಂತ ಇಂತೆಲ್ಲ ಅವನು ಏನು ಕೈಲೇ ನೀಗೋದಿಲ್ಲ, ಹಿಂಗೆ ಸುಳ್ಳು ಹೇಳ್ಕೊತ ಹೋಗ್ತಾರೆ. ಅದಕ್ಕೆ ಆ ಗಾಡಿ ಕ್ಯಾನ್ಸಲ್ ಆದ್ಕೂಡಲೇ ಅದನ್ನ ಫುಲ್ ಹೇಳ್ಕೊತ ಅಡ್ಡಾಡ್ತಾರೆ. ನರೇಂದ್ರ ಮೋದಿ ಅವ್ರ ಕಾರ್ಯಕ್ರಮ ಗಾಡಿ ಕ್ಯಾನ್ಸಲ್ ಮಾಡ್ರು ಅಂದ್ರೆ ಏನಿರ್ಬೇಕಂತೇಳಿ. ಗಾಡಿ ಯಾಕೆ ಕ್ಯಾನ್ಸಲ್ ಮಾಡಿದಂದ್ರೆ ಹತ್ತು ಗಂಟೆಗೆ ತಾವೆಲ್ಲ ಜನ ಸ್ಟೇಜ್ ಒಳಗೆ ಇರ್ಬೇಕಂತೇಳಿ ಹೇಳಿದ್ರೆ ಸೆಕ್ಯೂರಿಟಿ ಭಾಳ ಇರ್ತದೆ. ಹತ್ತು ಸಂಜೆಗೆ ಮೊದಲು ಸಂಜೆಗೆ ಐದು ಗಂಟೆ ಕಾರ್ಯಕ್ರಮ ಇತ್ತು ಬೆಳಗಾವದಾಗ, ನಾವೆಲ್ಲ ಬುಕ್ ಮಾಡಿದ್ದು. ಮತ್ತು ಅದು ಹತ್ತು ಗಂಟೆಗೆ ಕೊಟ್ಟವ್ರು. ಅಲ್ಲಿ ಸೆಕ್ಯೂರಿಟಿ ಅವ್ರು ಏನಂದ್ರೆ ಮಂದಿ ಹತ್ತು ಗಂಟೆ ಒಳಗೆ ಸ್ಟೇಜ್ ಒಳಗೆ ಇರ್ಬೇಕಂತ ಅಂದ್ರೆ. ಆಮ್ಯಾಗ ನಮ್ಮ ಕ್ಷೇತ್ರ ನೀವೆಲ್ಲ ಜನ ಅಂದ್ರೆ ನಾ ಇದ್ದಂಗೆ ಅದಿರಿ ನೀವು ಅಂದ್ರೆ ಆರಾಮಾಗಿ ಮಧ್ಯಾಹ್ನ ಮೂರು ಗಂಟೆಗೆ ಬರೋದ, ನಾಲ್ಕು ಗಂಟೆಗೆ ಬರೋದ, ಮತ್ತೆ ಹೆಂಗೆ ರಾಜ ಹೆಂಗೆ ಪ್ರಜಾಗಳು ಇರ್ತಾರೆ. ಅದಕ್ಕೆ ಅದಕ್ಕೆ ಏನಾಯ್ತಂದ್ರೆ ಇನ್ನು ನಿಮ್ಗೆ ಹತ್ತು ಗಂಟೆಗೆ ಹೇಳಿ ಅಂದ್ರೆ ಹನ್ನೆರಡು ಗಂಟೆಗೆ ಬಿಡ್ತಿದ್ರಿ. ಮತ್ತು ನರೇಂದ್ರ ಮೋದಿ ಹೆಚ್ಚು ಕಮ್ಮಿ ದಾವಣಗೆರೆಯಾಗ ಭಾಷಣ ಮಾಡ್ತಾ ನೀವು ಬೆಳಗಾವ್ದಾಗ ಇರ್ತಿದ್ರಿ. ಅದಕ್ಕೆ ಮತ್ತೆ ಬೇಡ ಬೇಡ ಸುಮ್ಮನೆ, ಯಾಕಂದ್ರೆ ನೀವು ಮತ್ತೆ ಕೆಲಸ ಬಿಟ್ಟು ಆ ಕಡೆ ಬರೋದು ಬೇಡ, ಈ ಉದ್ದೇಶದಿಂದ ನಾವು ಗಾಡಿ ಕ್ಯಾನ್ಸಲ್ ಮಾಡಿದ್ವು. ಸೋಷಿಯಲ್ ಮೀಡಿಯಾದವ್ರು ಇದನ್ನ ಇಡೀ ಕ್ಷೇತ್ರ ತುಂಬ ಪ್ರಚಾರ ಮಾಡಿ ಹೇಳ್ಬೇಕಂದ್ರೆ ಕಾಂಗ್ರೆಸ್ ಅವ್ರು ಅಪಪ್ರಚಾರ ಮಾಡ್ತಾರೆ, ನಾವು ಗಟ್ಟಿಯಾಗಿ ಬಿ ಜೆ ಪಿ ಮಾಡ್ತೀವಿ, ನಮ್ಮ ಜನ ಬಿ ಜೆ ಪಿ, ಆ ಒಂದು ಕಾರಣದಿಂದ ನಾವು ಅದು ಗಾಡಿ ಕ್ಯಾನ್ಸಲ್ ಮಾಡಿದ್ವಿ. ಅದಕ್ಕೆ ಇವತ್ತೆಲ್ಲ ಕಾರ್ಯಕ್ರಮ ಮಾಡ್ಬೇಕಂತ ಎಲ್ಲ ಕಡೆ ಅಡ್ಡಾಡ್ತೀವಿ.